ಯತಿರಾಜ್ ಶಾಲಾ ಮಕ್ಕಳಿಗೆ ಕಾನೂನು ಅರಿವು ಮೂಡಿಸಿದ ಗಾಣಗಾಪುರ ಪೊಲೀಸ್ ಠಾಣೆಯ ಪಿಎಸ್ಐ ರಾಹುಲ್ ಪಾವಡೆ. ಅಫಜಲಪುರ ತಾಲೂಕಿನ ದೇವಲ ಗಾಣಗಾಪುರ ಗ್ರಾಮದ ಯತಿರಾಜ ಪ್ರೌಢಶಾಲೆಯ ಮಕ್ಕಳಿಗೆ ಕಾನೂನು ಅರಿವು ಮೂಡಿಸಲು ಗಾಣಗಾಪುರ ಪೊಲೀಸ್ ಠಾಣೆಯ ಪಿಎಸ್ಐ ರಾಹುಲ್ ಪಾವಡೆಯವರು ಸಮಾರಂಭದಲ್ಲಿ ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಕಾನೂನು ಮತ್ತು ಅದರ ಮಹತ್ವದ ಬಗ್ಗೆ ತಿಳಿಸುತ್ತಾ, ಇಂದಿನ ಮಕ್ಕಳು ನಾಳೆಯ ಪ್ರಜೆಗಳು, ಮಕ್ಕಳಿಗೆ ಕಾನೂನು ಅರಿವು ಅಗತ್ಯವೇನು ಎಂಬುದನ್ನು ಅರಿತುಕೊಳ್ಳಬೇಕು. ಇಂದಿನ ಯುವ ಪೀಳಿಗೆ ಮೊಬೈಲ್ನಿಂದ ನೂರಾರು ಆಪ್ಗಳನ್ನು ಬಳಸುತ್ತಾರೆ. ಆದರೆ ಅವುಗಳ ದುಷ್ಪರಿಣಾಮ ಅವರಿಗೆ ಗೊತ್ತಿಲ್ಲ. ಇಂತಹ ಜಾಲತಾಣಗಳಲ್ಲಿ ಸಿಲುಕಿದರೆ ತಪ್ಪಿಸಿಕೊಳ್ಳುವುದು ಕಷ್ಟವಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಪೊಲೀಸರ ಮುಖ್ಯಸ್ಥರು, 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ವಾಹನ ಚಲಿಸಲು ಕಾನೂನು ಪ್ರಕಾರವಿರುವ ನಿಯಮವನ್ನ ಉಲ್ಲಂಘಿಸಿರುವುದು ಅಪರಾಧವಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಪೋಷಕರ ವಿರುದ್ಧ ಕಾನೂನು ಕ್ರಮಗಳನ್ನು ಕೈಗೊಳ್ಳಲಾಗುತ್ತದೆ ಎಂದು ಹೇಳಿದರು. ವಿದ್ಯಾರ್ಥಿಗಳು ಯಾವುದೇ ತೊಂದರೆಗೆ ಸಿಲುಕಿದರೆ ತಕ್ಷಣ ಪೊಲೀಸ್ ಠಾಣೆಗೆ ಕರೆ ಮಾಡಿ ಸಹಾಯ ಪಡೆಯಬೇಕು.
ACP ಅಂತ ಕರೀತಾರೆ. ನೆಕ್ಸ್ಟ್ ಇಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್, ಎರಡು ಸ್ಟಾರ್ ಇದ್ರೆ PSI ಅಂತ ಕರಿತೀರಲ್ಲ ನೀವು. ಹಾ, police sub inspector. Next assistant police sub inspector ಅಂದ್ರೆ ಒಂದ್ ಸ್ಟಾರ್ ಇದ್ರೆ ASI ಅಂದಂಗ.
ಹೌದು, ರೈಫಲ್ ಕೇಳೋಣ. ಸಿಕ್ಸ್ ರಿವಾಲ್ವರ್ ಅಲ್ಲಿ ತೋರ್ಸಂತ ಅಲ್ಲಿ. ಇದು ಬೀಟ್ ಮ್ಯಾಪ್ ಅಲ್ಲ, ನಮ್ಮ ಹಳ್ಳಿಗಳು, ನಮ್ಮ ಠಾಣಾ ವ್ಯಾಪ್ತಿಯೊಳಗೆ ಎಷ್ಟು ಒಳಪಡ್ತಾವ?
ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಟ್ಟು 25 ಹಳ್ಳಿ, ನಾಲ್ಕು ತಾಂಡಗಳು ಬರ್ತಾವ. ಅದ್ರ ಮ್ಯಾಪ್ ಅದು. ಎಲ್ಲೆಲ್ಲಿ ಬರ್ತಾವ, ಈ ಯಾವ ಬಾರ್ಡರ್ದಿಂದ ಯಾವ ಬಾರ್ಡರ್, ಹಾ, ಆ ಥರ. ಇದು ಇಲ್ಲಿ ಈ ಕಡೆ ಗುಳ್ಳೂರ, ಬಟಗೇರಿ, ತೆಲ್ಲೂರ, ಇಲ್ಲಿಯ ಇದೆಲ್ಲ ಅದರಲ್ಲಿ ಭೀಮಾ ನದಿ. ಇದ್ರ ಸುತ್ತಮುತ್ತ ಈ ಹಳ್ಳಿಗಳು ಯಾವ? ಟ್ರಾಕ್ಲಿ, ಸಾಗನೂರು, ಉಮ್ಮರ್ಗ, ಸಂಗಾಪುರ, ಚಿನ್ಮಳ್ಳಿ.
ಯೂನಿಫಾರ್ಮ್ ಮೇಲೆ ಲೆಫ್ಟ್ ಸೈಡ್ ಏನೋ ನಮ್ದು ಇದು ಇರ್ತದೆ, ಎಂಬ್ಲಮ್, ಪೊಲೀಸ್ ಡಿಪಾರ್ಟ್ಮೆಂಟ್ ಎಂಬ್ಲಮ್. ಅದಾದ್ಮೇಲೆ ರೈಟ್ ಸೈಡ್ ಎಂಪ್ಟಿ ಇರ್ತದೆ. ಪೊಲೀಸ್ ಕಾನ್ಸ್ಟೇಬಲ್ ಇದು ಒಂದು ಇದು ಎಂತಾರ ಡ್ರೆಸ್ ಕೋಡ್ ಇದು, normal dress code, general dress code. ಅದಾದ್ಮೇಲೆ ರ್ಯಾಂಕ್ ವೈಸ್ ಹೆಂಗ್ ಚೇಂಜ್ ಆಗ್ತಪ್ಪ ಅಂತಂದ್ರೆ, ಅವ್ರು ಫಸ್ಟ್ ಕಡೆ ಇರೋ ಮಲ್ಲಿಕಾರ್ಜುನ್ ಅಂತ ಹೇಳಿ ಪೊಲೀಸ್ ಕಾನ್ಸ್ಟೇಬಲ್ ಅವರು. ಇದು ಒಂದು ಲೆಫ್ಟ್ ಇರ್ತದೆ ನೋಡಿ, ಎಲ್ಲ ಕಡೆ ಅವ್ರಿಗೆ ಎಂಬ್ಲಮ್ ಅದ. I mean, sorry, left side emblem ಅದ. ರೈಟ್ ಸೈಡ್ ತಿರೋದು ಏನೂ ಇಲ್ಲ ಅಲ್ಲಿ. ಅವ್ರು police constable. Next head constable ಇವರು ಪ್ರಭು ಅಂತೇಳಿ. ಲೆಫ್ಟ್ ಟರ್ನರ್ ಸೇಮ್ ಇದೆ ಎಂಬ್ಲಮ್, ಗಂಡ ಬೇರುಂಡದು. ರೈಟ್ ಸೈಡ್ ತಿರುಗಿ ಏನದಲ್ಲಿ ಇದು ವೇರಿಯೇಷನ್ ಅದಕ್ಕೆ ಇದಕ್ಕೆ? ಹಾ? ಏನ್ ಚೇಂಜಸ್ ಅದ? ಇದೇ ವ್ಯತ್ಯಾಸ. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಮತ್ತೆ ಹೆಡ್ ಕಾನ್ಸ್ಟೇಬಲ್ ವ್ಯತ್ಯಾಸ ಇಷ್ಟೇ. ಅವರು police constable, head constable. Head constable ಆದ್ಮೇಲೆ ನೆಕ್ಸ್ಟ್ ಹೈರಾರ್ಕಿ, ನೆಕ್ಸ್ಟ್ ರ್ಯಾಂಕ್ ಬರೋದು assistant police sub inspector, ASI ಅಂತೇಳಿ. ಇವರು ASI ಅಂತೇಳಿ. ಇವ್ರಿಗೆ ಏನಿರ್ತದ, ಲೆಫ್ಟ್ ಸೈಡ್ ಗಂಡ ಬೇರುಂಡದ ಎಂಬ್ಲಮ್ ಇರ್ತದೆ. DG, IG ಅವ್ರಿಗೂ ಲೆಫ್ಟ್ ಸೈಡ್ ಕಂಪಲ್ಸರಿ ಎಂಬ್ಲಮ್ ಇರ್ತದೆ ಗಂಡ ಬೇರುಂಡ. ರೈಟ್. ಇದು ಆಮೇಲೆ ನೋಡ್ರಿ, ಅವ್ರದ್ದು ಏನ್ ಇದು ಏನು ಅವ್ರದ್ದು ಇದು ಐತಲ್ಲ, ಪಟ್ಟಿ ಅದ ಅವ್ರದ್ದು ಉಂಗ ಇದು ಯಾವ್ದು ಹೆಡ್ ಕಾನ್ಸ್ಟೇಬಲ್ ಅವ್ರದ್ದು. ASI ಅವ್ರದ್ದೇನು ರೈಟ್ ಸೈಡ್ ಏನೂ ಇಲ್ಲ, ಭುಜದ ಮೇಲೆ ಒಂದು ಸ್ಟಾರ್ ಅದು, ಸಿಂಗಲ್ ಸ್ಟಾರ್. ಸಿಂಗಲ್ ಸ್ಟಾರ್ ಇತ್ತು ಅಂದ್ರೆ ASI. ಅವ್ರದ್ದಾದ್ಮೇಲೆ ನೆಕ್ಸ್ಟ್ ರ್ಯಾಂಕ್ ನಮ್ಮದು.
PC, SC, SI, PSI ನೋಡಿ, ಯಾರಿಗೆ ವ್ಯತ್ಯಾಸ ಕ್ಲಿಯರ್ ಆಗಿ ಗೊತ್ತಾಗೈತಿ ಅಂತ ಹೇಳ್ಬೇಕು ಬರ್ಯಾರೆ.
ಈಗ ನಿಮ್ಗೆ ಗೊತ್ತಾಗಿಲ್ಲ ವಿದ್ಯಾರ್ಥಿಗಳಿಗೆ ಭುಜ.
ಈಗ ಒಬ್ರು ಎದ್ ನಿಂತು ಅವರಿಗೆ ತೋರಿಸಿ, ಅವ್ರು PC ಅದಾರ, ಅವ್ರು ಹೆಡ್ ಕಾನ್ಸ್ಟೇಬಲ್ ಅದಾರ, ಅವ್ರು ASI ಅದಾರ. ಸ್ವಯಂ ಪ್ರೇರಿತವಾಗಿ ಕೈ ಎತ್ತಿ ಯಾರು ಹೇಳ್ತೀರಿ?
ಅಲ್ಲ, ನೀವ್ ಯಾರು ಹೇಳಿಲ್ಲ ಅಂದ್ರೆ ಹೇಳಿದ ಯೂಸ್ ಆಗಿಲ್ಲ ಅಂತ ಅರ್ಥ ಆಗ್ತದೆ.
ಬಣಿ.
ಹೇಳಿ, ಯಾರು ಧೈರ್ಯವಾಗಿ ಹೇಳ್ಬೇಕು ಯಾರು? ಹೇಳಿರ, ಹೇಳು. ಯಾವುದು? Good observation. Observation correct ಮಾಡ್ಯಾರ ನೋಡು.
ಮತ್ತೇನ್ ಮಾಡಿದ್ರು?
ಏನು?
ಈ ಸಂದರ್ಭದಲ್ಲಿ ಗಾಣಗಾಪುರ ಪೊಲೀಸ್ ಠಾಣೆಯ ಅಧಿಕಾರಿಗಳಾದ ರಾಹುಲ್ ಪವಡೆ, ಪೊಲೀಸ್ ಸಿಬ್ಬಂದಿ ಸಂಗಣ್ಣ ವಾಲಿಕಾರ್, ಶಿವು ಕಲ್ಲೂರ, ಹೂನಪ್ಪ, ಪ್ರಭುಗೌಡ ಪಾಟೀಲ್, ಶಿವಶಂಕರ್ ಪಾಟೀಲ್ ಮತ್ತು ಶಾಲೆಯ ಮುಖ್ಯ ಶಿಕ್ಷಕ ಮೈಬೂಬ್ ಕಣ್ಣಿ, ಸಂತೋಷ ಶೆಂಡಗೆ, ರೇವಣಸಿದ್ದಪ್ಪ ಕಡ್ನಿ, ಚಂದ್ರಕಲಾ ಹುನಗುಂದಕರ್, ಸುಜಾತಾ ವಾಗ್ಮೋಡೆ, ವಿಕಾಸ್ ಪಂಚಾಳ, ಸುಮಂತ್ ಪತ್ತಾರ್, ಕೈಲಾಸ್ ಪಾಟೀಲ್ ಉಪಸ್ಥಿತರಿದ್ದರು. ವರದಿ ಇಮ್ರಾನ್ ಮನಿಯಾರ್.